ಇವತ್ತಾಗಲೇ ಹೇಳ್ದಂಗೆ andondittu kaala ಚಿತ್ರತಂಡ ಎಲ್ಲ ಇವತ್ತು ನನ್ನ ಜೊತೆ ಇರುತ್ತೆ ಅಂತ ಹೇಳಿದೆ ಆಗಲೇ. ಸೊ ಹೀರೋ ಮಾತಾಡಿದ್ರು, ಹೀರೋಯಿನ್ನು ಮಾತಾಡಿದ್ರು, ಒಂದಷ್ಟು ಕಲಾವಿದರು ಕೂಡ ಮಾತಾಡಿದ್ರು. ಸೊ ಈ ಹಬ್ಬದ ಸಂಭ್ರಮದಲ್ಲಿ ನಿರ್ಮಾಪಕರು ಅನ್ನದಾತರಿದ್ದಾರೆ ಸುರೇಶ್ ಸರ್, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಈ ಸಿನಿಮಾದಲ್ಲಿ ಅವರು ಆ್ಯಕ್ಟ್ ಕೂಡ ಮಾಡಿದ್ದಾರೆ ಅಂತೆ, ಹಾಗಾದ್ರೆ ಅವ್ರ ಪಾತ್ರ ಹೇಗಿರುತ್ತೆ ಅಂತ ಕೇಳ್ತಾ ಹೋಗ್ತೀನಿ. ಸರ್ ನಮಸ್ತೆ, ನಿಮಗೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ನಮಸ್ತೆ, ತಮಗೂ ಸುದ ಇಡೀ ರಾಜ್ಯದ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಸರ್, ನಿಮ್ಗೆ ಈ ಕತೆ ಯಾಕೆ ಇಷ್ಟ ಆಯಿತು, ಯಾಕೆ ಈ ಸಿನಿಮಾ ಮಾಡಬೇಕು ಅಂತ ಒಪ್ಕೊಂಡ್ರಿ? ಮೂರು ವರ್ಷಗಳು ಇಷ್ಟು ಲೇಟ್ ಆಯಿತು ಯಾಕೆ ಅಂತ ಹೇಳಿ.
ಹೌದು, ನನಗೆ ಡೈರೆಕ್ಟ್ರು ಬಂದು ನನಗೆ ಫ್ರೆಂಡು. ಈ ಥರ ಈ ಥರ ಕತೆ ಮಾಡೋಣ ಸರ್ ಅಂತೆಲ್ಲ ಡಿಸ್ಕಸ್ ಮಾಡಿದಾಗ ಅವ್ನು ಕತೆ ಹೇಳಿದ್ದು ನೋಡಿದ್ರೆ ಒಳ್ಳೆ ಡೈರೆಕ್ಟ್ರಿಗೆ, ಒಬ್ಬ ಡೈರೆಕ್ಟ್ರ್ ಆಗ್ಬೇಕಂದ್ರೆ ಅವ್ನ ಶ್ರಮ ಏನಿರುತ್ತೆ, ಈ ಬೆಂಗಳೂರಿಗೆ ಬಂದು ಒಬ್ಬ ಡೈರೆಕ್ಟ್ರ್ ಆಗೋದು ಅಷ್ಟು ಈಜಿ ಅಲ್ಲ ಅನ್ನೋದನ್ನು ಬಂದು ಹೇಳಿದಾಗ, ಹೌದು ಈ ಥರ ಕ ಜಾನರಲ್ಲಿ ಕತೆನ ನಾವು ಯಾಕೆ ಮಾಡಬಾರ್ದು ಅಂತ ಯೋಚನೆ ಮಾಡಿ ಆಯಿತು ಈ ಸಿನಿಮಾ ಮಾಡೋಣ ಅಂತೇಳಿ ಡೈರೆಕ್ಟ್ರಿಗೆ ಭರವಸೆ ಕೊಟ್ಟು ಆ ಸಿನಿಮಾನ ಕಂಪ್ಲೀಟ್ ಮಾಡಿದ್ದೀನಿ.
ಸರ್, ಇದ್ರ ನಿಮ್ಮ ಪಾತ್ರ, ನೀವು ಕೂಡ ಇದರಲ್ಲಿ ಪಾತ್ರ ಮಾಡಿದ್ರಿ, ನಿಮ್ಮ ಪಾತ್ರ ಹೇಗಿರುತ್ತೆ, ಹೇಗೆ ರಂಜಿಸ್ತೀರಾ? ಆ್ಯಂಡ್ ನಟನೆ ಮಾಡೋದು ಈಸಿನಾ ಅಥವಾ ಹಣ ಕೊಡೋದು ಈಸಿನಾ ಅಂತ ಹೇಳಿ.
ಇಲ್ಲ ಇಲ್ಲ, ನಟನೆ ಅಂತ ನನಗೇನು ಬರೋಲ್ಲ. ಆ್ಯಕ್ಚುಲಿ ಅವತ್ತು ಅಲ್ಲಿ ಹೋದಾಗ ರವಿವರ್ಮ ಸರು ಮತ್ತು ನಮ್ಮ ಮಹೇಶ್ ಸರ್ ಎಲ್ಲರೂ ಇಲ್ಲ ಈ ಕ್ಯಾರೆಕ್ಟರ್ ನೀವೇ ಮಾಡಿ ಅಂದರು. ಆಯಿತು, ನಮ್ಮ ಸಿನಿಮಾ ತಾನೇ, ನಾನೊಂದು ಕ್ಯಾರೆಕ್ಟ್ರ್ ಮಾಡೋಣ ಅಂತೇಳಿ ಒಂದು ಯಾವುದೋ ಒಂದು ಎಗ್ ರೈಸ್ ಗಾಡಿ, ಅದು ಅದರಲ್ಲಿ ವಿನಯ್ ಸರ್ ಬರ್ತಾರೆ, ಅವರಿಗೆ ಒಂದು ಎಗ್ ರೈಸ್ ಮಾಡಿಕೊಡೋ ಅಂತ ಒಂದು ಕ್ಯಾರೆಕ್ಟ್ರ್ ಮಾಡಿದ್ದೀನಿ, ಚೆನ್ನಾಗಿ ಮಾಡಿದ್ದೀನಿ. ಆದರೆ ಪಾತ್ರ ಮಾಡೋದು ಕಷ್ಟನೇ, ನೀವು ಹೇಳ್ದಂಗೆ ಪಾತ್ರ ಮಾಡೋದು ಕಷ್ಟ, ಹಣ ಕೊಡೋದು ಕಷ್ಟನೇ ಇದೆ, ಎಲ್ಲ ನೋಡ್ಕೊಂಡು ಮಾಡ್ಬೇಕಷ್ಟೇ ಹೆಣ್ಣು.
ಹಣ ಕೊಟ್ಬಿಡ್ಬೋದು. ಓಕೆ ಸರ್, ನಿಮ್ಮ ಹೀರೋ ಬಗ್ಗೆ ಹೇಳೋದಾದ್ರೆ, ಹೀರೋಯಿನ್ ಬಗ್ಗೆ ಹೇಳೋದಾದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇಲ್ಲ, ಹೀರೋ ಮತ್ತು ಹೀರೋಯಿನ್ ಬಗ್ಗೆ ಏನು ಹೇಳಂಗಿಲ್ಲ. ಅವರು ನಮಗೆ ಎಲ್ಲ ರೀತಿಯೂ ಸಪೋರ್ಟ್ ಮಾಡವ್ರೆ. ಹೀರೋನು ಅಷ್ಟೇ, ಹೀರೋ ನಾವಿಬ್ಬರು ಫ್ರೆಂಡ್ಸ್ ಥರನೇ ಇದೀವಿ ನಾವು. ಅವರು ಹೀರೋ ನಮ್ಮ ಪ್ರೊಡ್ಯೂಸರ್ ಅನ್ನೋ ಥರ ಇಲ್ಲ, ಹಾಗೆ ಹೀರೋಯಿನು ಅಷ್ಟೇ, ನಾವು ಅದೇ ಥರ. ಮೇ ಅತಿಥಿ ಮೇಡಮ್ ಬಗ್ಗೆ ಏನು ಹೇಳಂಗಿಲ್ಲ, ಅವರು ಅಷ್ಟೇ, ಯಾವ ವಿಷಯದಲ್ಲೂ ಅಷ್ಟೇ. ನಾನು ಅವ್ರನ್ನ ಹೀರೋಯಿನ್ನು ಅಂತ ಅನ್ನಲ್ಲ, ಅವರು ನನ್ನ ಪ್ರೊಡ್ಯೂಸರ್ ಅಂತಲ್ಲ, ನಾವೆಲ್ಲ ಫ್ರೆಂಡ್ಸ್ ಥರನೇ ಸಿನಿಮಾ ಕ ಮುಗಿಸಿದ್ವಿ.
ಓಕೆ ಸರ್, ಆಗಸ್ಟ್ ಇಪ್ಪತ್ತೊಂಬತ್ತಕ್ಕೆ ನಾವೆಲ್ಲ ಹಬ್ಬ ಎಲ್ಲ ಮುಗಿಸಿ ಫ್ಯಾಮಿಲಿ ಸಮೇತ, ಆವಾಗಲೇ ಹೀರೋ ಹೇಳ್ತಿದ್ರು ಆರು ವರ್ಷದಿಂದ ಅರವತ್ತು ತೊಂಬತ್ತು ವರ್ಷ ತನಕನೂ ಜನ ಕುತ್ಕೊಂಡು ಸಿನಿಮಾ ನೋಡ್ಬೋದು, ಅಷ್ಟು ಅದ್ಭುತವಾಗಿ ಬಂದಿದೆ ಅಂತ ಹೇಳಿ. ಸೊ ಜನರನ್ನ ನೀವು ಥಿಯೇಟ್ರಿಗೆ ಕರೆದು ಬಿಡಿ ಸರ್, ಬನ್ನಿ ಥಿಯೇಟ್ರಲ್ಲೇ ನೋಡಿ, ಥಿಯೇಟ್ರಲ್ಲಿ ನಿಮ್ಗೆ ಒಳ್ಳೆ ಫೀಲ್ ಕೊಡುತ್ತೆ, ಒಂದು ಒಳ್ಳೆ ಹ್ಯಾಂಗೋವರ್ ಮೂಲಕ ಹೊರಗೆ ಹೋಗ್ತೀರಾ ಅಂತ ಹೇಳೋದಾದ್ರೆ ನೀವೇನು ಹೇಳಿ?
ಖಂಡಿತ ನೀವು ನೋ ಈ ಸಿನಿಮಾ ಈ ಅಂತ್ಯ ಚಿಕ್ಕ ಹುಡುಗಂತವಿಂದ ಹಿಡಿದು ದೊಡ್ಡೋರ್ವರೆಗೂ ನೋಡ್ಬೋದು ಈ ಸಿನಿಮಾನ. ಈ ಸಿನಿಮಾ ಹೋಗೋದೇ ಗೊತ್ತಾಗಲ್ಲ. ಒಳ್ಳೆ ನಿಜವಾಗಲೂ ನೀವು ಒಂದ್ಸಲ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಆಮೇಲೆ ನೀವು ಈ ಸಿನಿಮಾ ಚೆನ್ನಾಗಿದೆ ಇಲ್ವೋ ಅಂತ ನೀವು ನಮ್ಗೆ ಹೇಳಬೇಕು. ಮುಂದೆ ಮುಂದಕ್ಕೆ ನಾವು ಯಾವ ಥರ ಸಿನಿಮಾ ಮಾಡಬೇಕು ಅಂತ ನೀವೆಲ್ಲರೂ ಹೇಳಿದ್ರೆ ಅದೇ ಥರ ಸಿನಿಮಾನ ನಾವು ಮಾಡೋಕ್ಕೂ ನಮಗೂ ಒಂದು ಜವಾಬ್ದಾರಿ ಬರುತ್ತೆ. ಖಂಡಿತ ಈ ಇಪ್ಪತ್ತೊಂಬತ್ತಕ್ಕೆ ನಿಮ್ಮ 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 ಎಲ್ಲಿ ಅನುಕೂಲ ಯಾವ್ಯಾವ ನಿಯರ್ ಥಿಯೇಟ್ರುಗಳಿದೆ ಖಂಡಿತ ಹೋಗಿ ಸಿನಿಮಾ ನೋಡಿ. ನನಗೆ ಹೆಂಗೆ ಸಾಂಗಿಗೆ ಪ್ರೋತ್ಸಾಹ ಮಾಡಿದ್ದೀರೋ ಅದೇ ಥರ ಈ ಸಿನಿಮಾ ಸಿನಿಮಾ ನೋಡಿ ಪ್ರೋತ್ಸಾಹ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
Yes sir, thank you so much and all the best sir.
Thank you madam, thank you, thank you madam.